ಯಾಕೆ ಬಂದ್ಬಿಡು, ನಾನು ರೀಲ್ಸ್ ನೋಡಿದೀನಿ. ಆ ರೀಲ್ಸ್ ನೋಡಿದ್ದೆ, ಆದ್ರೆ ಈ ರೀಲ್ಸ್ ನೋಡಿರ್ಲಿಲ್ಲ. ಓ ಅಮ್ಮ, ಓ ಅಮ್ಮ ಇಲ್ಲೇ ಇದಾರೆ. ಯಾಕಮ್ಮ, ಏನಾಯ್ತು?
ಅಯ್ಯೋ, ಕಾಲ್ ನೋವು.
ಸರಿ ಬನ್ನಿ.
ಎಲ್ಲಿಗೆ?
ಏ ಬನ್ನಿ ನನ್ ಜೊತೆ. Avis Hospital. ಈ ಹಾಸ್ಪಿಟಲ್ ವೆರಿಕೋಸ್ ಪೇನ್ಗೆ ಬಹಳನೇ ಪ್ರಸಿದ್ಧಿ. ನಿಮ್ಮನೇಲೂ ಯಾರಾದ್ರೂ ವೆರಿಕೋಸ್ ಪೇನ್ ನ ಫೇಸ್ ಮಾಡ್ತಿದ್ರೆ ಅದು ಅಲ್ಸರ್ ಆಗಿ ಕನ್ವರ್ಟ್ ಆದ್ರೂ ಆಗ್ಬೋದು. ಬೇಗ ಎಚ್ಚೆತ್ಕೊಳ್ಳಿ. Avis Hospital ಇದು India's best varicose veins hospital ಆಗಿದೆ. ಇಲ್ಲಿ ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಟ್ರೀಟ್ಮೆಂಟ್ ನ ತಗೊಂಡು ನೈಂಟಿ ಏಟ್ ಪರ್ಸೆಂಟ್ ಅಷ್ಟು ಗುಣಮುಖರಾಗಿದ್ದಾರೆ. Colour Doppler screening worth rupees four thousand five hundred rupees completely free ಆಗಿ ಮಾಡ್ಕೊಡ್ತಿದ್ದಾರೆ. ಈ ಟ್ರೀಟ್ಮೆಂಟ್ ಮೇಲೆ ಯಾವುದೇ ರೀತಿಯಾದ ಪೇನ್ ಇರಲ್ಲ, ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಕಟ್ಟಿಂಗ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು, and it's completely non surgical treatment ಆಗಿರುತ್ತೆ. ಅದು ಹೇಗೆ ಅಂದ್ರೆ, ಇದು ಕಂಪ್ಲೀಟ್ಲಿ ಅಡ್ವಾನ್ಸ್ ಲೇಸರ್ ಟ್ರೀಟ್ಮೆಂಟ್ ಆಗಿದ್ದು ಕೇವಲ ಮೂವತ್ತು ನಿಮಿಷಗಳ ಪ್ರೊಸೀಜರ್ ಆಗಿರುತ್ತೆ. ಅದು ಕೂಡ U S F D A approved ಆಗಿರೋದು. ಹಾಗೆ ಈ ಟ್ರೀಟ್ಮೆಂಟ್ ತಗೊಂಡ್ ಕೂಡಲೇ ಸೇಮ್ ಡೇ ನಿಮ್ನ ಡಿಸ್ಚಾರ್ಜ್ ಮಾಡ್ತಾರೆ. ಯಾವುದೇ ರೀತಿಯಾದ ಹಾಸ್ಪಿಟಲೈಸೇಷನ್ ಇರೋದಿಲ್ಲ.
Avis Hospital ಇವಾಗ ಬೆಂಗಳೂರಿನಲ್ಲಿ ಜಯನಗರ್, ಮತ್ತಿಕೆರೆ ಹಾಗೂ ರಾಜಾಜಿನಗರಲ್ಲಿದೆ.
ಇಂಡಿಯಾದ ಓನ್ಲಿ ಹಾಸ್ಪಿಟಲ್ ಅಂತ ಹೇಳ್ಬೋದು with end to end vein care.
ಹೆಚ್ಚಿನ ಮಾಹಿತಿಗಾಗಿ ಕೊಟ್ಟಿರುವ ನಂಬರ್ನ ಸಂಪರ್ಕಿಸಿ.